ಮಕ್ಕೋಬೇಕಿಲ್ಲ ರತ್ನ ನೀನು, ಅದು ಮಲ್ಕೊಂಡಿದ್ದೆ ಅಂತ ಹೇಳಿ ನೀನು ನೆಪಸ್ಲಿಲ್ವಾ ನಾನು? ಅದಕ್ಕೆ ಬಂದು ಹೊಸ ರೊಟ್ಟಿ ಮಾಡಿ ಇಲ್ಲೇ ಒಂದು ತಾಟ್ನ್ಯಾಗ ಬಡದು ಬಡದು ಹಾಕಿ ಅದ್ ನಿಂತು ಬೇಸಿ ನೀವ ಏನು ಮಾಡ್ಬೇಕು ಮತ್ತೆ? ಎದ್ದ ಬಿಟ್ಟೆಲ್ಲ ಮಕ್ಕೋಬೇಕಿಲ್ಲ. ಇಲ್ಬೇ ಇದು ಹೇಳೋದ ಕುಂದ್ರದಾಕತ್ ನಿನಗೆ, ಇನ್ನೇನು ಮಲ್ಕೊಳ್ಳೋದು ಬಿಡು ಇನ್ನ. ಮತ್ತು ಊರಿಗೆ ಹೊಂಟತಿ, ಮತ್ತು ಅಪ್ಪಗೂ ಇನ್ನು ಅಷ್ಟಾದ ಏನ್ರ ಮತ್ತು ಎರಡು ಹೊತ್ತಿಂದ ಅಡುಗೆ ಅದ ಮಾಡಿಟ್ಬೇಕಲ್ಲ, ಮತ್ತು ಒಬ್ಬೇಕೇನು ಕುದ್ದಾಡ್ತಿ ಬಿಡ ಅಂತ. ಮತ್ತೆ ಇನ್ನು ಹೋಗುರಾಗ ಹಾಲು ಹಿಂಡೋದು ಅದೆಲ್ಲ ಮಾಡ್ಬೇಕು, ಅದ್ರ ಸಂಬಂಧ ಎದ್ದು ಬಂದಿವೆ ನಾನು. ಹಾಕಿಡ್ಲೆ ನೀವು ಬ್ಯಾಡ ತಳಿವ ಹಂಚಿ ಇಳುವುದು ಇಡು ಮತ್ತು ಹಸುದಾಕತಿ. ಉಷ್ಟು ರೊಟ್ಟಿ ಮಾಡೋಣ ತಿನ್ನು ಒಂದು ಏಳು ಎಂಟು ರೊಟ್ಟಿ ಹಾಕವ, ಬಡ ತೆಗೆದು ಚಾಕಿಡು ಹೊರಗಿನ ಅಂಗಳ ಬಾಗ್ಲ ಹೊಡೆದು ಬಂದು ರಂಗೋಲಿ ಹಾಕಿ ಮನೆ ಮುಂದೆ. ನಾ ಹೋಗಿ ಹಾಲು ಹಿಂಡ್ಕೊಂಬಂದು ಕೊಡುವರ ಇವ್ರಿಗೆ ಕೊಡ್ಬೇಕು, ಮುದ್ಕಮ್ಮರ ಮನೆಗೆ ಅದು ಕೊಡ್ಬೇಕ. ಅವ್ರು ಬಂದು ಒಯ್ತಾರ ಆಮೇಲೆ ಹಿಂದಗಡೆ. ಇದು ಏನೇ ಮತ್ತು ಮನೆ ಜಳಕ ಪೂಜೆ ಒಗ್ಯಾನ ಬಾಂಡೆ ಎಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಹನ್ನೊಂದರ ಸುಮಾರು ಊರಿಗೆ ಹೋಗೋಣಂತ ರತ್ನ. ಹ್ಞೂ ಯವ್ವ, ಆತ ಬೆಷ್ಟ ಮಾಡೋಣಂತ. ರವಾ ಹುರಿಯವ, ನಾನು ಉಪ್ಪಿಟ್ಟು ಮಾಡ್ತೇನೆ ನಿಮ್ಮ ಅಪ್ಪರಿಗೆ. ಉಪ್ಪಿಟ್ಟು ಅದು ಮಾಡಿ ಒಟ್ಟು ಅನ್ನ ಮಾಡಿ ಖಾರಬೇಳೆ ಅದು ಮಾಡಿ ಪಲ್ಯ ಏನು ಮಾಡಂತಾರೆ ಕೇಳೋಣಂತ ಕೇಳಿ ಮಾಡಿಟ್ಟು ಹೋಗಾಕ್ ಬರ್ತೈತಿ. ಬ್ಯಾಡ ಅಂತಾರ ನಿಮ್ಮ ಅಪ್ಪಾರ, ಏನು ಗುದ್ದಾಡ್ತೀರ ಬಿಡ ಅಂತೆ. ಗಂಡು ಮಕ್ಕಳು ಹೊಟ್ಟೆ ಹಪಾಪ ಆಕತಿ, ಮತ್ತು ನಾವು ಹೋಗೋದಾತ ಊರಿಗೆ ಹೋಗಿವಿ ಕರೆ ಸುಮ್ಮನೆ ಮಾಡಿಟ್ಟು ಹೋಗ್ಬಿಟ್ರೆ ತಿಂತಾರ ಹಚ್ಕೊಂಡು, ಅದ್ರ ಸಂಬಂಧ ಮತ್ತೆ ಅದು ಬಂದಿವ ನಾನು ನಾಲ್ಕಕ್ಕೆ ಎದ್ದಿದ್ ನೋಡು. ಅದಕ್ಕೆ ನಿನ್ನೆ ರಾತ್ರಿ ಮಕ್ಕೊಂಬಂದು ಎಷ್ಟೊತ್ತಿಗೆ ಹೇಳೋನ್ ಬೇ ಅಂತ ಅಂದ್ನೆಲ್ಲ, ಹೇಳೋನ್ ತಗೋವ ಐದುವರೆ ಸುಮಾರು ಅಂದೆಲ್ಲ, ಹಂಗಾಗಿ ನಾನು ಅಲಾರಾಮ್ ಇಟ್ಕೊಳ್ಳಿಲ್ ಬೇ, ಫೋನಾಗ ಇಟ್ಕೋತಿದ್ನಲ್ಲ, ಹಂಗೆ ಎಬ್ಸ್ತಿ ಬಿಡ ಅಂತ ನಾ ಮಾಡೀನಿ. ಆಮೇಲೆ ರೊಟ್ಟಿ ಸಪ್ಪಳಕ್ಕೆ ಹೆಸರತ್ತ, ಅಯ್ಯೋ ಯಾವ ಎಬ್ಸೇ ಇಲ್ಲ ಒಬ್ಬಕ್ಕೆ ಮಾಡತ್ತಾಳ ಬಿಡ ಅಂತೆ ಮತ್ತೆ ಮಗ ತಗೊಂಡು ಹಾಲು ತಿಕ್ಕೊಂಡು ಐತ ಬಂದು ನೋಡು. ಇನ್ನೂ ಚೂರು ಮಕ್ಕೊಲ್ಲಕ್ ಬಿಡ ಅಂತ ನಾನೇ ಬಿಟ್ಟೆ. ಮತ್ತು ನೀವೇನ ಮಧ್ಯಾಹ್ನ ಮಕ್ಕೊಳಂಗಿಲ್ಲ ಏನಿಲ್ಲ ನೀನು, ಮತ್ತು ನಿದ್ದೆ ಅರಕಳಿ ಆಕತಿ ಮಲ್ಕೊಳಕ್ ಬಿಡ ಅಂತೆ ಸುಮ್ಮನೆ ಎದ್ದು ಬಂದಿದ್ದೆ ನಾನು. ಎಲ್ಲ ಅರ್ವಿ ಹೊಂದಿಸ್ಕೊಂಡೆ ಯಾವ ರತ್ನ? ಹ್ಞೂ ಯವ್ವ, ಎಲ್ಲ ಹೊಂದಿಸ್ಕೊಂಡೆ ನಾಳೆ ಬರ್ಬಿ. ನೀನು ಎಲ್ಲ ಸೀರೆ ಅದೆಲ್ಲ ಇಟ್ಕೊಂಡೇನು ಬಿ, ಜಂಪರ್ ಅದೆಲ್ಲ ಇಟ್ಕೊಂಡ್ಯಾವ? ಹ್ಞೂ ಬೇಷ್ ಆತ್ ಬಿಡು. ಹೋಗು ಮುಂದೆ ಇದನ್ನ ಎಲ್ಲ ಒಂದ ಕಡೆ ಇಡೋನ್ ಊರಿಗೆ ಒಯ್ಯು, ಅಲ್ಲೊಂದು ಇಲ್ಲೊಂದು ಇಟ್ಟಾಕ ಹೋಗ್ಬಿಡ, ದ್ಯಾಸ ಹರ್ತತಿ. ಅತ್ತಿಗೆ ಏನೇನೋ ಒಯ್ಯಾಕ ಸಜ್ಜು ಮಾಡಿ ಇಟ್ಟಿದ್ದಲ್ಲ ಅವ್ನು ಇಷ್ಟು ಅಲ್ಲೇ ಪಡ್ಸಲಾಗ ಇಟ್ಬಿಡು ಒಂದ ಕಡೆ. ಆ ಚೀಲಕ್ಕೆ ಇಟ್ಕೊಂಡು ಹೋಗಕ್ಕೆ ಬರ್ತೈತಿ. ದೊಡ್ಡ ಚೀಲ ಐತಲ್ಲ ಅದು ಬಿಳಿಯದು, ಉಷ್ಟು ಒಂದ್ರದಾಗ ಹಿಡಿತಾವ, ಎರಡು ಚೀಲ ಹಾಕವು, ತಾಲಾಗ ಒಂದೊಂದು ಚೀಲ ಹಿಡ್ಕೊಂಡು ಹೋಗಕ್ಕೆ ಬರ್ತೈತಿ. ಎರಡ ಚೀಲ ಮಾಡೋಣ, ಮೂರ ನಾಲ್ಕು ಗಾಮ್ ಹೋಗೋದಿಲ್ಲ, ಬಸ್ ಒಂದು ಜಗ್ಗದ್ಲಿರ್ತಾವು. ಅಷ್ಟ ಮಾಡೋಣ ಬೇ, ಎಲ್ಲೇ ಮತ್ತೆ ಕೈಯಾಗ ಅಡ್ಡಾಡಿ ಹಿಡ್ಕೊಂಡು ಅಡ್ಡಾಡೋದು ಹತ್ತಕ್ರ ಗಾಮ್ ಆಗಂಗಿಲ್ಲ ಏನಿಲ್ಲ, ದುಕ್ಷ ಆಡ್ತಾರ ಜಗ್ಗ ಗದ್ಲಿಗೆ ಬಸ್. ಇದನ್ನ ಊರಿಗೆ ಒಯ್ಯವು ತಿನಿಸು ಅದೇನೇನು ಮಾಡೈತಲ್ಲ ಅವು ಅಷ್ಟು ಒಂದು ಕಡೆ ಇಟ್ಕೊಂಡು ನಮ್ಮ ಅರ್ಬಿದ ಒಂದು ಚೀಲ ಮಾಡ್ಬಿಡ್ತೀನಿ. ಅಪ್ಪಗ ಬ್ರೆಡ್ ಬಿಸ್ಕಿಟ್ ಮತ್ತು ಖಾರ ಅದು ಹೇಳಿದ್ದಿಲ್ ಬೇ ತಂದಾರನ? ಹ್ಞೂ ತಂದಾರ, ನಿನ್ನೆ ತಂದ್ರೆ ಹೇಳಿದ್ದೆಲ್ಲ ಪಾಪ ಒಂದು ಸಂಜೆ ತಂದು ಕೊಟ್ರೆ ಅವ್ನು ಚೀಲಕ್ಕೆ ಇಟ್ಟೇನಲ್ಲೇ. ಹೋಗಿ ನಿಂದ್ರಕ ಬಸ್ ಬಂದ ಬಿಡ್ತಾವ ಬೇ, ಮತ್ತೆ ಇನ್ನು ಬೇಕ್ರಾಗ ತೊಗೊಂತ ನಿಂತ್ರ ಮತ್ತೆ ಬಸ್ ತಪ್ತಾವ. ಬೇಷ್ ಆತ್ ಬಿಡು, ನಾ ತಂದಿದ್ದೆ ನೋಡಿದ್ದಿಲ್ಲ. ಇಲ್ಲವ ತಂದಾರ ನಿನ್ನೆ, ಮತ್ತೆ ಡ್ಯಾಸ್ ಮಾಡಿದೆ ಸಂಜೆ ಮುಂದೆ. ನಾಳೆ ಮತ್ತೆ ತಂದು ಕೊಡೋದಿಲ್ಲ ನೀವು, ಮತ್ತೆ ನಮ್ಗೆ ಹೇಳ್ತೀರಿ, ಮತ್ತೆ ಅಲ್ಲಿ ತೊಗೊಂತ ನಿಂತ್ಕೊಂತಾರ ಬಸ್ ಗದ್ಲಕ್ಕವು ತಗೊಂಬಂದೆ ಇದು ಮಾಡಿಬಿಡ್ರಿ ಅಂತಂದೆ ಇಟ್ಟಾರ ತಂದು ನಿನ್ನೆ. ಹನ್ನೊಂದಕ್ಕೆ ಸುಮಾರು ಬಿಟ್ಬಿಡೋಣಂತ, ಮತ್ತೆ ಅಷ್ಟ ಆಕತ್. ಮತ್ತೆಲ್ಲ ಕೆಲಸ ನಮ್ದು ಹರೆ ಮನೆ ಮುಗಿಬೇಕಲ್ಲ, ಅರಿಬೆ ಅಂತಿರ್ತಾವು, ಬಾಂಡೆ ಅಂತಿರ್ತಾವು, ಒಟ್ಟು ಅಕ್ಕಿ ಕಸ ಹೊಡಿದು, ದನಕ್ಕೆ ನೀರು ಇಡೋದು, ಒಟ್ಟು ಮೇವು ಒಗದು ಹೋದ್ರೆ ಚಿಂತೆ ಬಿಡ್ತದೆ. ಮತ್ತೆ ಇವತ್ತಿನ ಒಂದು ದಿನದ ಕೆಲಸ ಮುಗಿತೈತೆ, ನಾ ಒಂದಿನ ನಿಮ್ಮ ಅಪ್ಪಾರು ಮಾಡ್ಕೊಂತಾರೆ ಹೆಂಗಾರ ಇನ್ನೊಂದು ಎರಡು ದಿನ. ಹ್ಞೂ ಬ್ಯಾತಾಳ ಹಳ್ಳಿ ಇವತ್ತು ನಿಮ್ಮ ಅತ್ತಿನ ಬೆಟ್ಟಾಗಿ ಇವತ್ತೊಂದಿನ ಇದು ನಾ ಮುಂಜಾನೆ ಬರ್ಬೇಕಂತ ಮಾಡಿದ್ದೆ ಅಂದೆ ಪುಣ್ಯ ನಿಮ್ಮ ಅತ್ತಿಗೆ, ನಾ ಹೊಳ್ಳಿ ಬರ್ತೇವೆ ಬಿಡೇವ ಅಂತೇಳಿ ಬೇಯಾಕತ್ಲ. ಬರೀ ಹಿಂಗ ಮಾಡ್ರಿ ನೀವು, ನನಗಂಕ್ರ ಹೊಲ ಸುಗ್ಗೈತೆ ಅಂತ ಬರಕಾಗಲ್ದು, ನೀವು ಬಂದ ಬರಾಕತ್ತೀರಿ ಹೆಂಗೂ ಇದ್ದು ಹೋಗಂದ್ರೆ ಹೆಂಗೆ ಮಾಡ್ತೀರಲ್ಲ ಅಂತಂದು ಇದು ಮಾಡಾಕತ್ಲ. ಮತ್ತು ನಿಮ್ಮ ಅಪ್ಪಾರ ಏನಂದ್ರೆ, ಯಾಕ ಇರಿ ಇರಿ ಅನ್ನಕತ್ತಾಳ, ಆಕೆ ಹಂಗಿರ ಅನ್ನೋದಲ್ಲ ಪಾಪ, ಯಾಕೆ ಬ್ಯಾಸತ್ತಾಳ ಏನು ಮಾಡ್ಯಾಳ, ಇದ್ದು ಬರ್ರಿ ಎರಡು ದಿನ ಸೆಕೆಂಡ್ ರೊಟ್ಟಿ ಮಾಡಿರ್ತಿ, ಸಾರು ಅದೆಲ್ಲ ಮಾಡ್ಕೋತೇನೆ ನಾನು, ಈಚೆ ಕಡೆ ಚಿಂತೆ ಬಿಡ್ರಿ, ಹೋಗಿ ಬರ್ರಿ ಅಂತಂದ್ರೆ ನಿಮ್ಮ ಅಪ್ಪಾರ. ಬಿ ಹೋಗುಣಂತ ಅವ್ರದ್ದು ಅತ್ತಿ ಯಾರದು ಹೊಲ ಸುಗ್ಗಿ ಮುಗಿತಂದ್ರೆ ಬರವಲ್ಲಕಣ ಅತ್ತಿನೂ ಒಂದು ಹದಿನೈದು ದಿನ ಬಾ ಅಂತ ಹೇಳಿರತ್ತ ಪಾಪ, ಆಕಿಗೂ ಬ್ಯಾಸರಾಗಿರ್ತತಿ. ಹೇಳಿ ಬರ್ತೇನೆ. ಅವ್ರ ಅತ್ತಿಯಾರಿದ್ರೆ ಹೇಳಿ ಬರ್ಬೇಕಂತ ಮಾಡಿದ್ದೆ, ಅವರು ಊರಿಗೆ ಹೋಗ್ಯಾರ, ಅವರು ಮತ್ತಿದ್ರೆ ಹೇಳಿ ಬರಾಕ್ ಬರ್ತೈತ. ಮತ್ತು ಹಂಗೆ ಹೊಲ ಸುಗ್ಗಿ ಮುಗಿತಂದ್ರೆ ನಿಮ್ಮ ಅಪ್ಪಾರನ್ನ ಕೊಟ್ಟು ಕಳ್ಸೋಣಂತ, ಬರವಲ್ರ ಕರ್ಕೊಂಡು ಹೌದಿಲ್ಲ. ಮುಂದೆ ಅಷ್ಟ ಮಾಡ್ಬೇಕು. ಇಲ್ಲಿ ಬಂದ್ರೆ ನಾವೇನು ಹಚ್ಚೋದಿಲ್ಲ, ಸುಮ್ಮನೆ ಕುಂದಿರ್ತಾಳ ಅಲ್ಲೇ ನೋಡ್ಕೊಂತ ಕುಂದ್ರದಾಗುದಿಲ್ಲ, ಎಲ್ಲ ಮಾಡೋದ ಒಂದು ಹಿಡೋದು ಇಷ್ಟು ಕೆಲಸನ, ಹಂಗಾಗಿ ಬ್ಯಾಸರಕತ್ತೆ. ಮಕ್ಕಳ ಮನೆ ದಂಡಿನ ಮನೆ ಹಂಗವ ಅವು, ಮತ್ತು ಕುಂದ್ರೋ ಹಂಗಿಲ್ಲ. ಯಾವಾಗಾರ ಒಟ್ಟು ಕೆಲ ಕೆಲಸ ಮಾಡ್ಕೊಂತೇವೆ ನನ್ಸಂಗಾಗಿರ್ತೈತೆ ಅಷ್ಟು ಕೆಲಸ. ಮುಂಜಾನೆ ಎದ್ದಾಗಿಂದ ಹಂಗೆ ರಾತ್ರಿ ಮಕ್ಕೊಳ್ತನ ಕೆಲಸನೇ ಕೆಲಸ ನೋಡು. ಆತು ಅದೊಂದು ಅದು ರೊಟ್ಟಿ ಬೇಸ್ ತೆಗೆದು ಹಂಚಿಡುವುದನ್ನ ನಾ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಿಟ್ಟು ಸಾರದ ಮಾಡ್ತೀನಿ ನಿಮ್ಮ ಅಪ್ಪರಿಗೆ, ಮತ್ತು ಮಧ್ಯಾಹ್ನಕ್ಕೆ ರಾತ್ರಿಗೆ ಉಣ್ಣಕ್ಕೆ ಬೇಕು ಅವ್ರಿಗೆ. ನೀವು ಹೋಗಿ ಹೊಟ್ಟು ಇದನ್ನ ಮಾಡ್ಯವ, ಅಂಗಳ ಬಾಕ್ಲ ಕಸ ಹೊಡೆದು ತೀರ ಹೊತ್ತಾದ್ರ ಗಾಂವ್ ಆಗೋದಿಲ್ವ, ನೀರು ಹೊಡೆದು ರಂಗೋಲಿ ಅದು ಹಾಕಿ ಬರ್ಬಾ, ನೀವು ಹೊರಗೆ ಹೋಗ, ನಾ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಹ್ಞೂ ಯವ್ವ ಆತಾಬಿ, ನೀವು ಉಪ್ಪಿಟ್ಟು ಮಾಡಿ ತೆಗಿ, ಇದನ್ನ ಚಾ ಕಿಟ್ಟೋಕಿನ್ ತಡಿ ಬಾ, ಸಣ್ಣ ಹೋದಾಡ್ತತಿ, ಅಪ್ಪನ ಎದ್ದಂಗೆ ಆತ ಸಪ್ಳಾಕತೈತಿ, ಚಾ ಕುಡಿನಂತವ ಇವ ತಂಡ ಹತ್ತಂಗ ಆಕತೈತಿ. ಸೈಕ್ಲೋನ್ ಬಿಟ್ಟತಂತ ಏನು ತಂಡೆ ಇವ ನೆಲದ ಮ್ಯಾಗ ಕಾಲು ಇಡೋಂಗಿಲ್ಲ ಬಿಡು. ಆತ ಹೋಗ್ಯವ, ನಾ ಇಡ್ತೇನೆ ಚಾಕ್, ಮತ್ತೆ ಇಡ್ತಿ ಹೋಗು, ನಾ ಚಾಕಿಟ್ಟು ಉಪ್ಪಿಟ್ಟು ಮಾಡ್ತೀನಿ ಇತ್ತಾಗ, ನೀವು ಹೋಗಿ ಮೊದ್ಲು ಅಂಗಳ ಅದು ಕಸ ಹೊಡೆದು ಬರ್ಬಾ. ಮ್ಯಾಗಿಂದ ನೀರು ಹರಿದು ಅಂದ್ರೆ ಕಸ ಹೊಡ ಗಾಂವ್ ಹೋಗುದಿಲ್ಲ, ಹೋಗಿ ಸ್ವಚ್ಛ ಅಂಗಳ ಕಸ ಹೊಡೆದು ಬರ್ಬಾ ಅದನ್ನ. ಹ್ಞೂ ಬೇ ಆತ. ಉಪ್ಪಿಟ್ಟು ಒಟ್ಟು ಮೆತ್ತ ಮಾಡಿದ್ರೆ ತಿನ್ನಾಕ ಗಾಂವ್ ಆಕತೆ, ಬಳ ಬಳ ಬೇಕು ಇವ್ರ ಅಪ್ಪರಿಗೆ ಅಂಕರ ಒಟ್ಟ ಮೆತ್ತನ್ ತಿನ್ನಕವಲ್ರಿ. ಉದುರಾಗ ಮಾಡು ಮೆತ್ತಾಗ ಮಾಡಿದ್ರ ಅಂಕರ ಯಾರು ತಿಂತಾರ, ಹೊಳ ಒಲ್ಲೆ ಬಿಡೋಣ ಅಂತಾರ. ಅದಕ್ಕೆ ಉದುರಾಗ ಮಾಡೇನಿ ಬಳ ಬಳ ಅನ್ನೋಂಗ ನೌಲ್ಗುಂದ್ರವ ಅಲ್ಲ, ಭಾರಿ ಚಲೋ ಆಕತ್ ಉಪ್ಪಿಟ್ಟು. ಧನ್ಯವ ಬಾರೇವ ಚಾ ಕಿಟ್ಟೇನ್ ಬಾ, ಹಾಲಾಕೇನಿ ಆರ್ತತ್ ಬಾ, ಅದು ಚಾ ಕುಡಿ ಬಾ, ನಿಮ್ಮ ಅಪ್ಪಾರನು ಕರಿ ಚಾ ಕುಡಿಯಾಕ. ಹ್ಞೂ ಬೇ ಬರ್ತಾವ ಚಾ ಆಗಲ್ಗೆ. ಏನು ಮೂರು ಕಪ್ ಏಟತ್ತಾಕತಿ, ನೀ ಕಸ ಹೊಡ್ಯಾರಾಗನ ಹೋದಾಡ್ತೈತಿ. ಹಾಲಾಕಿ ನಿಮ್ಮ ಅಪ್ಪಾರನ ಕರಿ ಆರ್ತದ, ಮತ್ತೆ ಹೊಳ ಮಳ ಬೆಚ್ಚ ಮಾಡ್ಕೊಂತ ಕುಂದ್ರಾಕ ಖಾಲಿ ಇಲ್ಲ, ಬಡ ಬಡ ಕರಿ ಹೋಗು. ಬೇಕಾರದ್ ಬಂದೇನಿ, ಮಕ ತಗೊಳತ್ತಾರ ಬಂದ್ರು.
ರತ್ನ ಚಹಾ ಕೊಡುವ?
ಹ್ಞೂನಪ್ಪ ಸೋಸ್ಕೊಂಬರ್ತೇನೆ ಬಂದೆ.
ಆತನಿಲ್ಲ ಇನ್ನು ಚಾ, ನಾ ಅಕ್ಕಿ ಕಸ ಹೊಡೆದು ಬರ್ಲೇನೆ?
ಆಗೇ ತಗೋರಿ, ಎದ್ಮೇಲೆ ಕಸ ಹೊಡಿತಿರ್ತಾಡಿ ಬ್ಯಾಡೀಗ. ನಾ ಹಿಂದಗಡೆ ಎಲ್ಲ ಕಸ ಹೊಡಿತೀನಿ, ಜಾಕಕ್ಕೆ ಹೋಗೋ ಮುಂದೆ ಸ್ವಚ್ಛ ಕಸ ಹೊಡೆದು ಜಾಕ ಅದ ಮಾಡಿ ಊರಿಗೆ ಹೋಗ್ತೀವಿ ನಾವು ಹೋಗೋ ಮುಂದೆ. ಇದೇ ಚಾ ಕುಡೀರಿ ಈಗ, ಮೊದ್ಲು ಆರ್ತತ ಚಾ ಕುಡಿದು ಇದನ್ನ ಮಾಡ್ರಿ. ಉಪ್ಪಿಟ್ಟದು ಮಾಡಿಟ್ಟೇನ್ರಿ ನಿಮಗೆ ಮುಂಜಾನೆಗೆ, ಈಗ ನಾವು ನಾಷ್ಟ ಮಾಡ್ತೀವಿ, ನಿಮಗೂ ಆಕತೆ. ಇದನ್ನ ಕಾರ್ಬೇಡಿ ಹೆಸ್ರು ಕಾಳು ಪಲ್ಯ ಮಾಡ್ಲೇನೆ, ಇನ್ನು ಹೆಸ್ರು ಕಾಳು ಹಾಕಿ ಸಾರು ಮಾಡಿಬಿಡ್ಲೆ, ರೊಟ್ಟಿಗೆ ಆಕತಿ ಅನ್ನಕ್ಕೆ ಆಕತಿ.
ಅಂತರ ಏನಾರ ಮಾಡ್ರಿ ಸಾಕು, ಏಟ್ ತಿಂತೇನೆ ನಾನು.
ಹೊಲಕ್ಕೆ ಹೋದ್ರೆ ರೊಟ್ಟಿ ಹೆಚ್ಚಿಗೆ ಕಟ್ಕೊಂಡು ಹೋಗ್ರಿ, ಅಲ್ಲಿ ಮತ್ತೆ ಆಳದು ಬಂದಿರ್ತಾವ ಅವ್ರಿಗೆ ಕೊಡ್ರಿ. ರೊಟ್ಟಿ ಬಾ ಮಾಡಿಟ್ಟೇನಿ ಶಕ್ಯನು, ಇದನ್ನ ಅನ್ನ ಒಟ್ಟು ಮಾಡಿ ಇಟ್ಟೋಕಿ ನಿಮ್ಗೆ ಸಾರು ಅದು ಮಾಡಿ.
ಆತ ನಾ ಮಾಡ್ಕೋತೀನಿ ತಗೋ ಉಳ್ಕಿದ ಕೆಲಸ. ಬಡ ಬಡ ಕೆಲಸ ಮಾಡ್ಕೊಂಡು ಆದಷ್ಟು ದೌಡ ಹೋಗ್ರಿ, ಮಳಿ ಮಾರಿನ ದಿನ ಮತ್ತು ಬಸ್ಸಿಗೆ ಹೋಗೋದು ಇಳಿದು ಹತ್ತೋದು ಗಾಂವ್ ಆಗೋದಿಲ್ಲ ಸಾವಿತ್ರಿ. ಒಂದಿತ್ತು ಒಂದಿಲ್ಲ ಬಡ ಬಡ ನಡೆದು ಬಿಡ್ರಿ ನೀವು, ಮತ್ತು ಬಸ್ ತಪ್ತಂದ್ರೆ ಗಾಂವ್ ಆಗೋದಿಲ್ಲ ಏನು?
ಹ್ಞೂ ದೌಡ ಕೆಲಸ ಮಾಡ್ತೀವಿ, ಅದಕ್ಕೆ ದೌಡ ಎದ್ದಿದ್ವಿ, ನಾಲ್ಕಂದ್ರೆ ಎದ್ದೇವಿ, ಎಲ್ಲ ಕೆಲಸ ಆತೀಗ. ಸಾರು ಒಂದು ಮಾಡ್ಬೇಕು, ಅನ್ನ ಒಂದು ಮಾಡ್ಬೇಕು.
ಎಷ್ಟೊತ್ತಿಗೆ ಹೋಗ್ತೀರಿ?
ಒಂದು ಗಂಟೆಗೆ ಹೋಗ್ತೀವಿ ರೀ.
ಇನ್ನೋಡ್ ದೌಡ್ ಹೋಗ್ರಿ, ಏನು ಹನ್ನೊಂದಕ್ಕೆ ಹೋಗಿರಿ ಮತ್ತು ತೀರಾ ಮಧ್ಯಾಹ್ನ ತಿರುಗಿ ಹೋಗಿರೇನ?
ಏ ನಿಮ್ದೊಂದು ಕತಿನ ಬಿಡ. ಅಲ್ಲ, ಮನ್ಯಾಗ ಇನ್ನು ಹಾಲು ಹಿಂಡ್ಬೇಕು, ಕೆಲಸ ಮಾಡ್ಬೇಕು, ಇನ್ನು ಒಗ್ಯಾನ ಆಗ್ಬೇಕು, ಬಾಂಡೆ ಆಗ್ಬೇಕು, ಜಳಕ ಆಗ್ಬೇಕು, ಪೂಜೆ ಆಗ್ಬೇಕು. ಹಂಗಾಕತ್ತನ ಹಂಗ ಮಾಡಿದ್ವಿ ಹಣ್ಣು ನಿಂತ್ರ ಆಕತನ. ಹನ್ನೊಂದಿಲ್ಲ ಎಲ್ಲ ಹೋಗೋದು ಆಗೋದಿಲ್ಲ ತೋರಿ. ಆದಷ್ಟು ಅದ್ರಾಗ ಕೆಲಸ ಮಾಡ್ಕೋತೀವಿ ದಡ ದಡ.
ಆತ್ ತೋರಿ, ಹೆಂಗೆ ಮಾಡ್ತೀರಿ ನೋಡಿ ಪಟ್ನ ಸಜ್ಜಾರೇನು?
ಹ್ಞೂ ರೀ. ನಾನು ಕಸ ಹೊಡೆದು ಕಲ್ಲು ಒರೆಸಿ ಜಳಕ ಪೂಜೆನ ಮಾಡ್ತೀನಿ ಬೇ. ನೀವು ಒಳಗೆ ಉಳ್ಕಿದ್ದೆಲ್ಲ ಕೆಲಸ ನೀವು ಮಾಡ್ಕೊಂಡು ಮ್ಯಾಗಿಂದ ಏನು ಚಿಂತೆ ಬಿಡ ನೀನು. ಅರ್ಬಿ ಎಲ್ಲ ಒಗೆದು ಹಾಕಿ ಬಾಂಡೆ ಅದಾವಲ್ಲ, ಬಾಂಡೆ ತಿಕ್ಕಿಟ್ಟ ಜಾಕಕ್ಕೆ ಹೋಗ್ಬಿಡ್ತಾನೆ. ಅರ್ಬಿನ ತೊಯ್ದಿಲ್ಲ. ನಿಂದು ಒಳ್ ಉಳ್ಕಿದ್ ನೀ ಕೆಲಸ ಮಾಡ್ಕೊ, ಅಡ್ಗೆ ನಂದು ಏನಾರ ಇದ್ರೆ. ಹ್ಞೂ ಆತು, ಹಂಗಾರೆ ನೀವು ಹೊರಗಿಂದ ಮುಗಿಸ್ಕೊ, ನಾ ಒಳಗಿಂದೆಲ್ಲ ಅಡುಗೆದ ಮಾಡಿಟ್ಟು ನಾನು ಜಳಕ ಮಾಡಿ ತಯಾರಾಗ್ಬಿಡ್ತೇನೆ. ಹ್ಞೂ ಆತ ಬೇ, ಈಗ ಇದು ಮಾಡ್ತೇನೆ. ಚಹಾ ಕುಡ್ದಕ್ಕೆ ಕಸ ಅದು ಹೊಡೆದು ಕಲ್ಲು ಒರೆಸಿ ಬಾಂಡೆದ ತಿಕ್ಕಿಟ್ಟು ಜಳಕ ಮಾಡಿ ಸಜ್ಜಕ್ಕಿ ನಾನು.